ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಭಾಷಾ ಕೌಶಲ್ಯಗಳಲ್ಲಿ ನಾಲ್ಕನೇ ಕೌಶಲ್ಯ ಆಗಿರುವಂತಹ ಬರವಣಿಗೆಯ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಈಗಾಗಲೇ ಮೂರು ಕೌಶಲ್ಯ ಆಗಿದೆ ಅಲ್ವಾ? ಆಲಿಸುವಿಕೆ ಮತ್ತು ಓದುವಿಕೆ ಇವೆರಡು ಸ್ವೀಕೃತ ಅಥವಾ ಗ್ರಹಣ ಕೌಶಲ್ಯ ಅಂತ ಕರೀತಾರೆ. ಮಾತುಗಾರಿಕೆ, ಓದುಗಾರಿಕೆ ಇದನ್ನು ಉತ್ಪಾದಕ ಕೌಶಲ್ಯ ಅಂತ ಕರೀತಾರೆ. ಈ ನಾಲ್ಕು ಕೌಶಲ್ಯಗಳಲ್ಲಿ ಎಲ್ಲವೂ ಮುಖ್ಯ. ಆದರೆ ಭಾಷಾ ಕೌಶಲ್ಯದ ಶಾಶ್ವತ ಕೌಶಲ್ಯ ಯಾವುದು ಅಂತ ಕೇಳಿದ್ರೆ ಅದನ್ನು ಬರವಣಿಗೆ ಅಂತಲೇ ಹೇಳಬೇಕು. ಯಾಕೆ ಅಂತ ಇವತ್ತಿನ ಮಾಹಿತಿ ತಿಳ್ಕೊತೀವಲ್ವ, ಅದರಿಂದ ಗೊತ್ತಾಗುತ್ತೆ. ಸರಿ, ಬರವಣಿಗೆ ಬರವಣಿಗೆ ಕೌಶಲ್ಯ ಅಂದರೆ ಏನು? ಒಂದು ವಿಷಯ ಅಥವಾ ಆಲೋಚನೆಗಳನ್ನು ಮನಸ್ಸಲ್ಲಿ ಸಂಘಟಿಸ್ಕೊಂಡು ಅದಕ್ಕನುಗುಣವಾದಂತಹ ಲಿಪಿಯನ್ನು ಕ್ರಮಬದ್ಧಗೊಳಿಸಿ ಅರ್ಥಬದ್ಧವಾಗಿ ಬರೆಯೋದನ್ನು ಬರಹ ಅಥವಾ ಬರವಣಿಗೆ ಅಂತ ಹೇಳ್ತೀವಿ. ಅಥವಾ ಒಂದು ವಿಷಯ ಅಥವಾ ಆಲೋಚನೆಯನ್ನು ಅಕ್ಷರಗಳ ನಿರ್ದಿಷ್ಟ ರೇಖಾ ವಿನ್ಯಾಸಗಳಿಂದ ಕ್ರಮಬದ್ಧವಾಗಿ ಅರ್ಥಬದ್ಧವಾಗಿ ಜೋಡಿಸಿ ಬರೆಯುವುದೇ ಬರವಣಿಗೆ. ಅಥವಾ ಹಿಂಗೂ ಹೇಳ್ಬೋದು, ನಿರ್ದಿಷ್ಟ ಅರ್ಥ ಭಾವನೆಗಳನ್ನು ಹೊರಹೊಮ್ಮಿಸುವಂತಹ ರೇಖಾ ವ್ಯವಸ್ಥೆಗೆ ಬರಹ ಅಥವಾ ಲಿಪಿ ಅಂತ ಕರಿಬೋದು. ಒಬ್ಬ ವ್ಯಕ್ತಿ ತನ್ನ ಭಾವನೆಗಳನ್ನು ಅಥವಾ ಮನಸ್ಸಿನ ಅನಿಸಿಕೆಗಳನ್ನು ಮತ್ತೊಬ್ಬ ವ್ಯಕ್ತಿಗೆ ವ್ಯಕ್ತಪಡಿಸ್ತಾನೆ. ಈಗ ಆ ವ್ಯಕ್ತಿನೇ ಇಲ್ಲಪ್ಪ, ಇನ್ಯಾರ ಹತ್ರ ಹೇಳ್ಕೊತಾರೆ? ಯಾರೂ ಇಲ್ಲದೇ ಇದ್ದಾಗ ಆ ವ್ಯಕ್ತಿಗೆ ಲಿಪಿಯ ಪರಿಚಯ ಇರುತ್ತಲ್ವ, ಹಾಗಾಗಿ ತನ್ನ ಭಾವನೆಗಳಿಗೆ ನಿರ್ದಿಷ್ಟ ರೇಖಾ ವಿನ್ಯಾಸದ ಹಾಗೆ ಅರ್ಥಬದ್ಧವಾಗಿರುವಂತಹ ಜೋಡಣೆಯ ಮೂಲಕ ಒಂದು ಲಿಪಿಯ ಸ್ವರೂಪವನ್ನು ಕೊಟ್ಟು ಅವನ ಭಾವನೆಗೆ ಒಂದು ಮೂರ್ತ ರೂಪವನ್ನು ಕೊಡ್ತಾನೆ. ಮತ್ತೊಬ್ಬರು ಓದುವಂತಹ ಥರದಲ್ಲಿ ಆ ಒಂದು ಭಾವನೆಗೆ ರೇಖಾ ವಿನ್ಯಾಸಗಳನ್ನು ಕೊಡ್ತಾನೆ. ಇದನ್ನೇ ಬರವಣಿಗೆ ಅಥವಾ ಬರಹ, ಲಿಪಿ ಅಂತ ಕರೀತಾರೆ. ಸರಿ, ಹಾಗಿದ್ರೆ ಈ ಬರಹವನ್ನು ಅಥವಾ ಲಿಪಿಯನ್ನು ಹೆಂಗೆ ಬೇಕಾದರೂ ಬರಿಬೋದಾ? ಇಲ್ಲ, ಅದನ್ನು ಅರ್ಥಬದ್ಧವಾಗಿ ಸುಸಂಬದ್ಧವಾಗಿಯೇ ಬರಿಬೇಕು, ತುಂಬ ಗುಂಡಾಗಿ ನೀಟಾಗಿ ಬರಿಬೇಕು. ಬರಹ ಬರೆಯೋದಕ್ಕೂ ಅದಕ್ಕೆ ಆದಂತಹ ಕೆಲವು ನಿಯಮಗಳಿದ್ದಾವೆ. ಅದನ್ನು ಅನುಸರಿಸಿ ಬರೆದಾಗ ಒಂದು ಉತ್ತಮ ಕೈ ಬರಹ ಅಂತ ಕರೆಸ್ಕೊಳ್ಳುತ್ತೆ. ಹಾಗಿದ್ರೆ ಉತ್ತಮ ಕೈ ಬರಹದ ಲಕ್ಷಣಗಳು ಯಾವ್ಯಾವುದು, ಯಾವ ಥರ ಬರಿಬೇಕು ಅಂತಂದರೆ, ಮೊದಲನೇದಾಗಿ ಕೈ ಬರಹವು ದುಂಡಾಗಿ ಮತ್ತು ಆಕರ್ಷಕವಾಗಿರಬೇಕು. ಎರಡನೇದು, ಅಕ್ಷರಗಳು ಸಮರೂಪದ ಗಾತ್ರದಲ್ಲಿರಬೇಕು. ಮೂರು, ಅಕ್ಷರಗಳ ರಚನೆ ಸ್ಪಷ್ಟವಾಗಿರಬೇಕು. ನಾಲ್ಕು, ಅಕ್ಷರ ಅಥವಾ ಪದಗಳ ಜೋಡಣೆ ಸುಸಂಬದ್ಧವಾಗಿರಬೇಕು. ಐದು, ನೇರವಾದ ಸಾಲುಗಳಲ್ಲೇ ಬರೆಯಬೇಕು. ಆರು, ವಾಕ್ಯವೃಂದಗಳಲ್ಲಿ ಬರೆಯಬೇಕು. ಏಳು, ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿರಬೇಕು. ಎಂಟು, ಕಾಗುಣಿತ ದೋಷಗಳಿಂದ ಮುಕ್ತವಾಗಿರಬೇಕು. ಒಂಬತ್ತು, ಅಕ್ಷರಗಳ ಅಥವಾ ಪದಗಳ ನಡುವೆ ಸೂಕ್ತ ಅಂತರವನ್ನು ಕಾಯ್ದುಕೊಳ್ಬೇಕು. ಹತ್ತು, ಸ್ಥಿರತೆಯಿಂದ ಕೂಡಿರಬೇಕು. ಇಷ್ಟು ಪಾಯಿಂಟ್ಸ್ಗಳು ಉತ್ತಮ ಕೈ ಬರಹದ ಲಕ್ಷಣಗಳಾಗಿರುತ್ತೆ. ನೋಡಿ, ಇಲ್ಲಿ ಸ್ಲೈಡ್ ನೋಡ್ತಾ ಹೋದರೆ ನಿಮಗೆ ಅನಿಸುತ್ತೆ ಉತ್ತಮ ಕೈ ಬರಹ ಯಾವ ಥರ ಇರಬೇಕು, ಯಾವ ಥರ ಇರಬಾರ್ದು ಅಂತ. ಒಂದು ಸ್ಲೈಡಲ್ಲಿ ತಕ್ಕಮಟ್ಟಿಗೆ ಚೆನ್ನಾಗಿ ಕಾಣ್ತಿದೆ ಅಕ್ಷರಗಳು ಅಂತ ಅಂದಿದ ತಕ್ಷಣವೇ ನೆಕ್ಸ್ಟ್ ಸ್ಲೈಡಲ್ಲಿ ಎಲ್ಲ ಗೀಚ್ಕೊಂಡು ಹೋಗ್ಬಿಟ್ಟಿರ್ತೀನಲ್ವ, ಅಂದರೆ ಅರ್ಥ ಆಗುತ್ತೆ, ಫಾಸ್ಟಾಗಿ ಬರೆಯೋಕ್ಕೋಗಿ ಹಂಗೆ ಬರೆದಿರ್ತೀನಿ. ಇದೇ ಕಾರಣಕ್ಕೆ ಹೇಳಿದ್ದು ಉತ್ತಮ ಕೈ ಬರಹ ಹೆಂಗಿರಬೇಕು ಹೆಂಗಿರಬಾರ್ದು ಅಂತ ಈ ಸ್ಲೈಡಲ್ಲೇ ಗೊತ್ತಾಗ್ಬಿಡುತ್ತೆ. ಒಟ್ಟಾರೆಯಾಗಿ ಲಕ್ಷಣವನ್ನು ನೋಡೋದಾದರೆ ಅಕ್ಷರ ಕೈ ಬರಹ ತುಂಬ ದುಂಡಾಗಿ ಮತ್ತೊಬ್ಬರನ್ನು ಸೆಳೆಯುವಂಥ ರೀತಿಯಲ್ಲಿ ಅಕ್ಷರಗಳನ್ನ ಪದಗಳನ್ನ ಬರೀಬೇಕು. ಅಕ್ಷರದ ಗಾತ್ರ ಸಮರೂಪದಲ್ಲೇ ಇರಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು ಅಂತ ಬರಿಬಾರ್ದು, ಸಮರೂಪತೆಯನ್ನು ಕಾಯ್ದುಕೊಳ್ಬೇಕಲ್ಲಿ.
ಅಕ್ಷರಗಳ ರಚನೆ ಸ್ಪಷ್ಟವಾಗಿರಬೇಕು. ಅರ್ಧಂಬರ್ಧ ಅಕ್ಷರ ಬರೆಯೋದು, ಏತ್ವ ಓತ್ವ ಕೊಡದಲೇ ಇರೋದು, ಆ ಥರ ಎಲ್ಲ ಮಾಡಬಾರ್ದು. ಅಕ್ಷರ ಅಥವಾ ಪದಗಳ ಜೋಡಣೆ ಸುಸಂಬದ್ಧವಾಗಿರಬೇಕು. ಅಂದರೆ ಸ್ಪಷ್ಟವಾಗಿ ಅರ್ಥಬದ್ಧವಾಗಿ ನಾವು ಅಕ್ಷರಗಳನ್ನ ಜೋಡಿಸಿ ಬರೀಬೇಕು. ಇವಾಗ ಲೇಖನಿ ಅಂತ ಬರಿ ಅಂತಂದರೆ ನಾವು ಲೇನಿಖ ಅಂತ ಬರೆದುಬಿಟ್ರೆ, ಅಥವಾ ಕುಳಿತುಕ್ಕು ಅಂತಂದರೆ ಕುತೋಳಿ ಅಂತ ಹಿಂಗೆ ಬರೆದ್ಬಿಟ್ರೆ ಆಗುತ್ತಾ? ಇಲ್ಲ, ಒಂದು ಅಕ್ಷರ ಎಗರಿಸ್ಬಿಡೋದು ಅಥವಾ ಉಲ್ಟಂಪಲ್ಟ ಬರೆದ್ಬಿಡೋದು, ಆ ಥರ ಎಲ್ಲ ಬರಿಬಾರ್ದು. ಅಕ್ಷರಗಳನ್ನು ನೇರವಾದಂಥ ಸಾಲಲ್ಲೇ ಬರೀಬೇಕು. ಇವಾಗ ಆರಂಭದಲ್ಲಿ ನೇರವಾಗಿ ಸ್ಟಾರ್ಟ್ ಮಾಡಿರ್ತಾರೆ, ಹೋಗ್ತಾ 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 ಅವರು ಇನ್ನೂ ನೆಕ್ಸ್ಟ್ ಸಾಲಿಗೆ ಹೋಗ್ಬಿಟ್ಟಿರ್ತಾರೆ. ವೈಟ್ ಪೇಜಲ್ಲಿ ಬರಿಬೇಕಾದ್ರೆ ಈ ಥರ ಆಗುತ್ತೆ. ಈ ಥರನೂ ಬರಿಬಾರ್ದು. ನೆಕ್ಸ್ಟ್ ವಾಕ್ಯವೃಂದಗಳಲ್ಲಿ ಬರೆಯಬೇಕು. ಇವಾಗ ಒಂದೊಂದೇ ಸಾಲು, ಒಂದು ಸಾಲು ಬರೆಯೋದು, ಒಂದು ಗ್ಯಾಪ್ ಬಿಡೋದು, ಒಂದು ಲೈನ್ ಬಿಡೋದು, ಒಂದು ಸಾಲು ಬರೆಯೋದು, ಒಂದು ಲೈನ್ ಬಿಡೋದು, ಹಿಂಗೆ ಬರೆದ್ರೆ ಏನು ಚೆನ್ನಾಗಿ ಕಾಣುತ್ತೆ? ಚೆನ್ನಾಗಿ ಕಾಣೋದಿಲ್ಲ. ಅದ್ರ ಬದಲಾಗಿ ನಾಲ್ಕೈದು ವಾಕ್ಯಗಳನ್ನು ಅಥವಾ ಎರಡು ಮೂರು ವಾಕ್ಯಗಳನ್ನು ಒಂದೇ ಸಾಲಲ್ಲಿ ಅಥವಾ ಎರಡು ಮೂರು ಸಾಲಲ್ಲಿ ಕಂಟಿನ್ಯೂಸ್ ಆಗಿ ಬರೆದು ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಸಾಲನ್ನ ಶುರು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಉತ್ತಮ ಕೈಬರಹ ಅದು ಅಂತ ಹೇಳ್ತಾರೆ. ನೆಕ್ಸ್ಟ್ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿರಬೇಕು. ಹೌದು, ನಾವು ಓದಬೇಕಾದ್ರೆ ಅರ್ಥಬದ್ಧವಾಗಿ ನಮಗೆ ಅರ್ಥ ಆಗಬೇಕು ಅಂತಂದರೆ ಅಲ್ಲಿ ಸೂಕ್ತವಾಗಿರುವಂಥ ಲೇಖನ ಚಿಹ್ನೆಗಳನ್ನು, ಪ್ರಶ್ನಾರ್ಥಕ ಚಿಹ್ನೆಯನ್ನು, ಫುಲ್ ಸ್ಟಾಪು, ಕಾಮ ಇದೆಲ್ಲ ಇಟ್ಟಿರಬೇಕು. ಕಾಗುಣಿತ ದೋಷಗಳಿಂದ ಅದು ಮುಕ್ತವಾಗಿರಬೇಕು. ಅಕ್ಷರ ಅಥವಾ ಪದಗಳ ನಡುವೆ ಸೂಕ್ತ ಅಂತರ ಇರಬೇಕು. ಈಗ ಅಕ್ಷರ ಮತ್ತು ಪದಗಳ ನಡುವೆ ಅಂತ ಯಾಕೆ ಹೇಳಿದೆ ಅಂದರೆ, ಇವಾಗ ಕಾಗುಣಿತ ದೋಷಗಳು ಅಂತ ಇತ್ತು ಅಂದರೆ ಅಲ್ಲಿ ಕಾ ಪಕ್ಕ ಒಂದು ಸ್ವಲ್ಪ ಸ್ಪೇಸ್ ಕೊಡು, ಗು ಪಕ್ಕ ಒಂದು ಸ್ವಲ್ಪ ಸ್ಪೇಸ್ ಕೊಡು, ಣಿ ಪಕ್ಕ ಸ್ವಲ್ಪ ಸ್ಪೇಸ್ ಕೊಡು, ಹಿಂಗಲ್ಲ. ಕಾಗುಣಿತ ಸ್ವಲ್ಪ ಸ್ಪೇಸ್ ಕೊಟ್ಟು ದೋಷಗಳು ಅಂತ ಬರಿಬೇಕು. ಆವಾಗ ಕಾಗುಣಿತ ಒಂದು ಪದ ಆಗುತ್ತೆ, ದೋಷಗಳು ಅನ್ನೋದು ಇನ್ನೊಂದು ಪದ ಆಗುತ್ತೆ. ಕೆಲವೊಂದು ಸಲ ಅಕ್ಷರಗಳ ನಡುವೆನೂ ಗ್ಯಾಪ್ ಕೊಡಬೇಕಾಗುತ್ತೆ. ಅದು ಯಾವಾಗ ಗೊತ್ತಾ? ಆ ಕಾಡಿನಲ್ಲಿ ಒಂದು ದಿನ ಒಂದು ಮೊಲ ಇತ್ತು, ಅಥವಾ ಆ ಊರಿನಲ್ಲಿ ಒಂದು ದಿನ, ಈ ಥರ ಬರಿಬೇಕಾದ್ರೆ ಅಲ್ಲಿ ಆ ಅಂತ ಇದೆಯಲ್ವ, ಆ ಆದಮೇಲೆ ಊರಿನಲ್ಲಿ ಸ್ವಲ್ಪ ಸ್ಪೇಸ್ ಕೊಟ್ಟು ವಿರಿ ಊರಿನಲ್ಲಿ ಅಂತ ಬರಿಬೇಕು. ಈ ಥರ ಎಲ್ಲ ಲಕ್ಷಣಗಳನ್ನು ಒಳಗೊಂಡು ನಾವು ಬರಹವನ್ನು ಬರೆದ್ರೆ ಅದು ನಮಗೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ, ಗುಂಡಾಗಿ ನೀಟಾಗಿರುತ್ತೆ, ಮತ್ತೊಬ್ರಿಗೂ ಸಹ ಆಕರ್ಷಕವಾಗಿ ಕಾಣುತ್ತೆ. ಸರಿ, ನನಗೂ ಬರವಣಿಗೆ ಬರೆಯೋಕ್ಕೆ ಬರುತ್ತೆ, ಹೆಂಗೋ ಹಂಗೆ ಬರಿತೀನಿ, ಕೆಲವೊಂದು ಲಕ್ಷಣ ಹೇಳಿದಿರ ನೀವು ಗುಂಡಾಗಿ ಬರಿಬೇಕು ಅಂತ, ಅದನ್ನು ಅನುಸರಿಸೋಣ. ಈ ಬರವಣಿಗೆ ಯಾಕೆ ಬೇಕು, ಇದ್ರ ಪ್ರಾಮುಖ್ಯತೆ ಏನು, ಈ ಬರವಣಿಗೆ ಪ್ರಾಮುಖ್ಯತೆ ಮನುಷ್ಯನ ಜೀವನದಲ್ಲಿ ಎಷ್ಟರ ಮಟ್ಟಿಗಿದೆ ಹೇಳಿ ಅಂತ ಏನಾದರೂ ಕೇಳಿದ್ರೆ, ಬರವಣಿಗೆ ಮನುಷ್ಯನ ಜೀವನದಲ್ಲಿ ತುಂಬಾ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸುತ್ತೆ. ಅದಕ್ಕೆ ಹೇಳಿದ್ದು ಆಗಲೇ, ಭಾಷಾ ಕೌಶಲ್ಯಗಳಲ್ಲಿ ಶಾಶ್ವತವಾಗಿರುವಂಥ ಕೌಶಲ್ಯ ಯಾವುದಾದ್ರೂ ಇದ್ದರೆ ಅದು ಬರವಣಿಗೆನೇ ಆಗಿರುತ್ತೆ. ಇಂಥ ಬರವಣಿಗೆ ನಮಗೆ ಸಾಮಾಜಿಕ ಮತ್ತು ಆಡಳಿತಾತ್ಮಕ ವ್ಯವಹಾರಗಳಿಗೆ ನೆರವಾಗುತ್ತೆ. ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಗಳಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸ್ವತಂತ್ರ ಆಲೋಚನೆ ಮತ್ತು ಸೃಜನಶೀಲ ಅಭಿವ್ಯಕ್ತಿಗೂ ಕೂಡ ಸಹಾಯ ಮಾಡುತ್ತೆ. ಸಾಂಸ್ಕೃತಿಕ ವಿಕಾಸ ಮತ್ತು ಪ್ರಸಾರಕ್ಕೆ ಸಹಾಯ ಮಾಡುತ್ತೆ. ವ್ಯಕ್ತಿತ್ವ ವಿಕಾಸಕ್ಕೆ ನೆರವನ್ನು ನೀಡುತ್ತೆ. ಜ್ಞಾನಾರ್ಜನೆಗೆ ಪದಭಂಡಾರ ಹೆಚ್ಚಾಗುತ್ತದೆ. ವಿಷಯ ಅಧ್ಯಯನ ಹೆಚ್ಚು ಕಾಲ ಮನದಲ್ಲಿ ಇರಿಸ್ಕೊಳ್ಳೋದಕ್ಕೂ ಸಹ ಈ ಬರವಣಿಗೆ ಹೆಲ್ಪ್ ಮಾಡುತ್ತೆ.
ವಿಷಯದ ಸಂಗ್ರಹಣೆಗೆ, ಸಾಹಿತ್ಯ ಸೃಷ್ಟಿಸಲು, ಪರೀಕ್ಷೆಯಲ್ಲಿ ಕ್ರಮಬದ್ಧವಾಗಿ ಬರೆಯೋದಕ್ಕೂ ಕೂಡ ಬರವಣಿಗೆ ಸಹಾಯಕ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ನೋಡಿದಾಗ ಮನುಷ್ಯನ ಮಾತಿನಷ್ಟೇ ಈ ಬರವಣಿಗೆ ಕೂಡ ಮುಖ್ಯ ಅಂತ ಅನಿಸುತ್ತೆ ಅಲ್ವಾ? ಖಂಡಿತವಾಗ್ಲೂ ಪ್ರೀ ನರ್ಸರಿಯಿಂದ ಹೈಯರ್ ಎಜುಕೇಷನ್ ಮಾಡ್ತಾರಲ್ವ, ಅಲ್ಲಿವರೆಗೂ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತಗೊತಾರಲ್ವ ಅಲ್ಲಿವರೆಗೂ ಕೂಡ ಈ ಬರವಣಿಗೆ ಅನ್ನೋದು ಮಹತ್ವವಾದಂಥ ಸ್ಥಾನವನ್ನೇ ಪಡ್ಕೊಂಡಿದೆ. ಇನ್ನು ಶಾಲಾ ಕಾಲೇಜುಗಳಲ್ಲಿ ಮಕ್ಕಳು ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಬೇಕಾದ್ರೆ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿಕೊಂಡು ದುಂಡಾಗಿರುತ್ತೆ ಹ್ಯಾಂಡ್ ರೈಟಿಂಗಲ್ಲಿ ಪರೀಕ್ಷೆಯಲ್ಲಿ ಬರೆದು ಉತ್ತಮ ಅಂಕಗಳನ್ನ ತಗೊತಾರೆ. ಹಾಗಾಗಿ ಈ ಬರವಣಿಗೆ ಅನ್ನೋದು ತುಂಬ ಮಹತ್ವವಾದಂಥ ಸ್ಥಾನವನ್ನೇ ಪಡ್ಕೊಂಡಿದೆ. ಹಾಗಿದ್ರೆ ಈ ಬರವಣಿಗೆಯಲ್ಲಿ ಯಾವುದು ದೋಷನೇ ಕಂಡುಬರೋದಿಲ್ವಾ? ಇದೆ ಅಂತಾದರೆ ಬರವಣಿಗೆ ಕೌಶಲ್ಯದಲ್ಲಿ ಯಾವೆಲ್ಲ ದೋಷಗಳು ಕಂಡು ಬರ್ತವೆ ಅಂತಂದರೆ, ಮೊದಲನೇದಾಗಿ ಕಾಗುಣಿತ ದೋಷಗಳು, ಎರಡನೇದು ಪದ ಜೋಡಣಾ ಕ್ರಮ ಅಥವಾ ಅಕ್ಷರ ಜೋಡಣಾ ಕ್ರಮ, ಮೂರು ವಾಕ್ಯ ರಚನೆ ಮತ್ತು ಪ್ಯಾರಾ ಬರೆಯುವಾಗ ಎದುರಾಗುವಂಥ ದೋಷಗಳು, ನಾಲ್ಕು ಲೇಖನ ಚಿಹ್ನೆ ಬಳಸುವ ದೋಷಗಳು, ಐದು ಅಕ್ಷರಗಳ ರೇಖಾ ವಿನ್ಯಾಸದಲ್ಲಿನ ದೋಷಗಳು. ನೋಡಿ, ಇಷ್ಟು ದೋಷಗಳನ್ನು ಮಕ್ಕಳು ಬರವಣಿಗೆಯಲ್ಲಿ ಎದುರಿಸ್ತಾರೆ. ಇದಕ್ಕೆ ಪರಿಹಾರನೂ ಇರಬೇಕಲ್ವ? ಹಾಗಿದ್ರೆ ಯಾವುದದು ಅಂತ ಅಂದರೆ, ಮೊದಲನೇದಾಗಿ ಕಾಗುಣಿತ ದೋಷಗಳಿಗೆ ಕುಳಿತುಕೊಳ್ಳುವ ಭಂಗಿಯನ್ನು ಪರಿಚಯಿಸಬೇಕು, ಲೇಖನಿ ಹಿಡಿಯುವಂಥ ರೀತಿಯನ್ನು ಅವರಿಗೆ ಹೇಳ್ಕೊಡ್ಬೇಕು, ಪುಸ್ತಕವನ್ನು ಹಿಡಿಯುವಂಥ ರೀತಿಯನ್ನು ಸಹ ಕಲಿಸ್ಕೊಡ್ಬೇಕು, ಆಯಿಂದ ಳಾವರೆಗಿನ ಲಿಪಿಗಳ ರೇಖಾ ವಿನ್ಯಾಸಗಳ ಅಭ್ಯಾಸವನ್ನು ಮಾಡಿಸ್ಬೇಕು, ಕಾಗುಣಿತವಿರುವ ವಾಕ್ಯ ಅಭ್ಯಾಸವನ್ನು ಮಾಡಿಸ್ಕೊಡ್ಬೇಕು. ಇದರಿಂದ ಅಕ್ಷರ ದುಂಡಾಗಿ ಒತ್ತಕ್ಷರದ ಅರಿವು ಕೂಡ ಅವರಲ್ಲಿ ಮೂಡುತ್ತೆ. ಇನ್ನು ಕಾಫಿ ಪುಸ್ತಕದ ಅಥವಾ ಕಾಪಿ ಪುಸ್ತಕದ ಅಭ್ಯಾಸ ಡಬಲ್ ರೂಲ್ಡ್ ಬುಕ್ಕಲ್ಲಿ ಬರೆಸ್ಬೇಕು ಅದನ್ನು. ಇದಿಷ್ಟು ಮಾಡಿಸಿದ್ವಿ ಅಂತಂದರೆ ಕಾಗುಣಿತ ದೋಷಗಳು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಬೋದು. ಇನ್ನು ಎರಡನೇದು ಪದ ಜೋಡಣಾ ಕ್ರಮ ಅಥವಾ ಅಕ್ಷರ ಜೋಡಣಾ ಕ್ರಮ. ಈ ದೋಷಕ್ಕೆ ಪರಿಹಾರ ಏನು ಅಂದರೆ ಅಕ್ಷರ ಬರೆಯುವಂತಹ ಕ್ರಮದ ಅಭ್ಯಾಸವನ್ನು ಮಕ್ಕಳಲ್ಲಿ ಮಾಡಿಸ್ಬೇಕು. ಇದರಿಂದ ಯಾವ ಅಕ್ಷರ ಎಲ್ಲಿ ಬಳಸಬೇಕು ಅನ್ನೋ ಅರಿವು ಅವರಲ್ಲಿ ಉಂಟಾಗುತ್ತೆ. ಉದಾಹರಣೆಗೆ ಹಾಲು ಅಂತ ಬರಿಬೇಕಾದ್ರೆ ಹಾಲು ಅಂತ ಬರೆಯೋದು, ದನ ಅಂತ ಬರೆಯಂದಾಗ ಧನ ಅಂತ ಬರೆದ್ಬಿಡೋದು, ನಲ್ಲಿ ಬರಿ ಅಂದರೆ ನಳ್ಳಿ ಅಂತ ಬರೆದ್ಬಿಡೋದು. ಅಕ್ಷರಗಳಲ್ಲಿ ಗೊಂದಲ ಮಾಡ್ಕೊತಾ ಇದೆ ಅಂತ ಅಂದಾಗ ಆ ಮಗುವಿಗೆ ವರ್ಣಮಾಲೆ ಮತ್ತು ಕಾಗುಣಿತದ ಅಕ್ಷರಗಳ ಪರಿಚಯವನ್ನು ಮಾಡಿಕೊಡ್ಬೇಕು, ಅದನ್ನು ಗುರುತಿಸೋದಕ್ಕೆ ಹೇಳಬೇಕು. ಇವನ್ನ ಪರ್ಫೆಕ್ಟಾಗಿ ಮಾಡ್ತಿದ್ದೆ ಮಗು ಅಂತಂದರೆ ಪದ ಜೋಡಣಾ ಕ್ರಮ ಬಂತು ಅಂತಲೇ ಅರ್ಥ, ಆ ದೋಷ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ವಾಕ್ಯ ರಚನೆ ಮತ್ತು ಪ್ಯಾರ ಬರೆಯುವಾಗ ಎದುರಾಗುವಂತಹ ದೋಷಗಳು. ಇದಕ್ಕೆ ಪರಿಹಾರ ಏನು ಅಂತಂದರೆ ಪುಸ್ತಕವನ್ನೇ ನೋಡಿಕೊಂಡು ಬರೆಯುವಂಥ ಅಭ್ಯಾಸವನ್ನು ಮಾಡಿಸ್ಬೇಕು. ಯಾಕೆ ಅಂತಂದರೆ ಇವಾಗ ಪುಸ್ತಕದಲ್ಲಿ ಇರುತ್ತಲ್ವ, ಯಾವ ರೀತಿ ಪ್ಯಾರಾ ವೈಸಲ್ಲಿ ಬರೆದಿರ್ತಾರೆ, ಫುಲ್ ಸ್ಟಾಪು ಕಾಮ ಎಲ್ಲೆಲ್ಲಿ ಹಾಕಿರ್ತಾರೆ, ಎಲ್ಲಿ ನಾವು ಕಾಮ ಬಳಸಬೇಕು, ಫುಲ್ ಸ್ಟಾಪ್ ಎಲ್ಲಿ ಇಕ್ಬೇಕು ಅಂತ ಎಲ್ಲ ಗೊತ್ತಾಗಿರುತ್ತೆ. ಒಂದು ವಾಕ್ಯ ಆದಮೇಲೆ ಮತ್ತೊಂದು ವಾಕ್ಯ ಬರೆಯೋದು ಬದಲು ಆ ವಾಕ್ಯವನ್ನೇ ಕಂಟಿನ್ಯೂಸ್ ಆಗಿ ಯಾವ ರೀತಿ ಬರೆಯೋದು ಅಂತ ಮಕ್ಕಳಿಗೆ ಬೇರೊಂದು ಪುಸ್ತಕದ ಮಾದರಿಯನ್ನು ಇಟ್ಕೊಂಡು ಅವರು ಸಹ ಅದನ್ನು ಟ್ರೈ ಮಾಡ್ತಾರೆ ಬರೆಯೋದಕ್ಕೆ. ಹಾಗಾಗಿ ನೋಡ್ಕೊಂಡು ಬರೆಯೋದನ್ನು ಅಭ್ಯಾಸ ಮಾಡಿಸಿದ್ರೆ ಮಕ್ಕಳಲ್ಲಿ ವಾಕ್ಯ ರಚನೆಯೂ ಕೂಡ ಆಟೋಮೆಟಿಕ್ಕಾಗಿ ಬರುತ್ತೆ. ನೆಕ್ಸ್ಟ್ ನಾಲ್ಕನೇದು ಲೇಖನ ಚಿಹ್ನೆ ಬಳಸುವಂತಹ ದೋಷಗಳು. ಇದಕ್ಕೆ ಲೇಖನ ಚಿಹ್ನೆಗಳ ಅಭ್ಯಾಸವನ್ನು ಫಸ್ಟ್ ಮಾಡಿಸ್ಬೇಕು. ಯಾವ್ಯಾವ ಲೇಖನ ಚಿಹ್ನೆ ಇದು, ಅದರ ಹೆಸರುಗಳನ್ನು, ಜೊತೆಗೆ ಅದನ್ನು ಅರ್ಥ ವಿವರಣೆಯನ್ನು ಸಹ ಕೊಡಬೇಕು. ನಂತರದಲ್ಲಿ ವಾಕ್ಯದ ಮೂಲಕ ಆ ಲೇಖನ ಚಿಹ್ನೆಯನ್ನು ನಾವು ಬರೆದು ತೋರಿಸ್ಬೇಕು ಫಸ್ಟು, ಇದಕ್ಕೆ ಈ ಅರ್ಥ ಬರುತ್ತೆ ಅಂತ. ಅರ್ಥ ಸಮೇತವಾಗಿ ಲೇಖನ ಚಿಹ್ನೆಗಳ ಅಭ್ಯಾಸವನ್ನು ಮಾಡಿಸಿದಾಗ ಲೇಖನ ಚಿಹ್ನೆ ಯಾವುದು ಅಂತ ಗೊತ್ತಾಗುತ್ತಲ್ವ, ಆವಾಗ ದೋಷಗಳೇ ಆಗೋದಿಲ್ಲ. ನೆಕ್ಸ್ಟ್, ಅಕ್ಷರಗಳ ರೇಖಾ ವಿನ್ಯಾಸದಲ್ಲಿನ ದೋಷಗಳು. ಅದೇ ಆಗಲೇ ಹೇಳಿದ್ನಲ್ಲ, ಉಲ್ಟಂ ಪಲ್ಟಾ ಬರೆದ್ಬಿಡೋದು. ಇದು ಯಾವಾಗ ಆಗುತ್ತೆ ಅಂತಂದರೆ, ಈ ಅರ್ಕಾವತ್ತು ಒತ್ತಕ್ಷರ ಬರುತ್ತಲ್ವ, ಆವಾಗ ಅರ್ಕಾವತ್ತು ಅಕ್ಷರದ ಮುಂದೆ ಹಾಕ್ಬೇಕಾ ಅಥವಾ ಹಿಂದೆ ಹಾಕ್ಬೇಕಾ ಅದು ಗೊತ್ತಾಗೋದಿಲ್ಲ ಮಕ್ಕಳುಗಳಿಗೆ ಕೆಲವೊಂದು ಸಲ. ಇದ್ರ ಬಗ್ಗೆನೂ ನಾವು ತಿಳುವಳಿಕೆಯನ್ನು ಮೂಡಿಸ್ಬೇಕು. ಆಮೇಲೆ ಅಕ್ಷರಗಳನ್ನು ಒತ್ತೊತ್ತಾಗಿ ಬರೆದು ಬಿಡ್ತಾರೆ ಮಕ್ಕಳುಗಳು, ಅದನ್ನು ಆ ಥರ ಬರಿಬಾರ್ದು, ಅಕ್ಷರದಿಂದ ಅಕ್ಷರಕ್ಕೆ ಸ್ವಲ್ಪ ಗ್ಯಾಪ್ ಕೊಡಬೇಕು ಅಂತ ನಾವು ಹೇಳ್ಕೊಡ್ಬೇಕು. ಇದಿಷ್ಟು ಬರವಣಿಗೆಯಲ್ಲಿ ಉಂಟಾಗುವಂತಹ ದೋಷಕ್ಕೆ ಪರಿಹಾರ ಕ್ರಮಗಳಾಗಿರುತ್ತೆ. ಸರಿ, ಹಾಗಿದ್ರೆ ಈ ಬರವಣಿಗೆ ಕೌಶಲ್ಯವನ್ನು ಮಕ್ಕಳಲ್ಲಿ ಹೆಚ್ಚು ಮಾಡೋದಕ್ಕೆ ಯಾವೆಲ್ಲ ಚಟುವಟಿಕೆಯನ್ನು ನಾವು ಹಮ್ಮಿಕೊಬೋದು ಅಂತಂದರೆ, ಬರವಣಿಗೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸೋದಕ್ಕೆ ಮಕ್ಕಳಿಂದನೇ ಕಥೆಯನ್ನು ಬರೆಸೋದು, ಮತ್ತು ಗಾದೆ ಮಾತುಗಳಿಗೆ ಅರ್ಥವನ್ನು ವಿಸ್ತಾರವಾಗಿ ಬರೆಯೋದಕ್ಕೆ ಹೇಳೋದು, ಕಿರುಗವನವನ್ನು, ಪ್ರಾಸಬದ್ಧ ಕವನವನ್ನು ಬರೆಸೋದು, ನಾಣ್ಣುಡಿಗಳ ವಿಸ್ತರಣೆಯನ್ನು, ಒಗಟುಗಳನ್ನು ಅವ್ರ ಕೈಲಿ ಬರೆಸೋದು, ಪ್ರಬಂಧ ರಚನೆಯನ್ನು ಮಾಡಿಸೋದು, ಟಿಪ್ಪಣಿಯನ್ನು ಬರೆಸೋದು, ಪತ್ರಲೇಖನವನ್ನು ಬರೆಸೋದು, ದಿನಚರಿ ಬರೆಯುವಂಥ ಅಭ್ಯಾಸವನ್ನು ಮಾಡಿಸೋದು, ಪ್ರಶ್ನೆಗೆ ಉತ್ತರಗಳನ್ನ ಬರ್ಕೊಂಬನ್ನಿ ಅಂತ ಹೇಳೋದು, ಸೃಜನಶೀಲ ಬರಹದ ಅಭ್ಯಾಸವನ್ನು ಮಾಡಿಸೋದು, ವಿಸ್ತಾರ ಬರಹ, ಸಾರ ಸಂಗ್ರಹ, ಪರಾಮರ್ಶ ಗ್ರಂಥ ನೋಡ್ಕೊಂಡು ಬರ್ಕೊಂಬನ್ನಿ ಅರ್ಥಗಳನ್ನು ಅಂತ ಹೇಳೋದು, ದಿನಪತ್ರಿಕೆ ಮುಖ್ಯಾಂಶಗಳನ್ನು ಬರ್ಸೋದು, ಕಾಫಿ ಪುಸ್ತಕವನ್ನು ಬರ್ಸೋದು ರೂಢಿ ಮಾಡೋದು, ಉಕ್ತ ಲೇಖನಗಳನ್ನು ಬರ್ಸೋದು, ಬೇರೆ ಭಾಷೆಯ ವಿಷಯವನ್ನು ಬರ್ಸೋದು, ಕಾರ್ಯಕ್ರಮಗಳಿಗೆ ವರದಿ ಬರೆಯುವಂತಹ ಅಭ್ಯಾಸವನ್ನು ಮಾಡಿಸೋದು, ಪದ್ಯಗಳಿಗೆ ಭಾವಾರ್ಥವನ್ನು ಬರ್ಕೊಂಬನ್ನಿ ಓನಾಗಿ ಅಂತ ಹೇಳಬೇಕು, ಚಿತ್ರಗಳನ್ನು ನೋಡಿ ಬರಹ ರೂಪದಲ್ಲಿ, ಕಥೆಯ ರೂಪದಲ್ಲಿ ಬರ್ಕೊಬನ್ನಿ ಅನ್ನೋದನ್ನು ಅಭ್ಯಾಸ ಮಾಡಿಸ್ಬೇಕು. ಹೀಗೆ ಇನ್ನೂ ಅನೇಕ ಚಟುವಟಿಕೆಗಳಿದ್ದಾವೆ. ಶಿಕ್ಷಕರಾಗಿರೋರು ಶಾಲೆಯಲ್ಲಿ ಮಕ್ಕಳಿಗೋಸ್ಕರನೇ ಬರವಣಿಗೆಯ ಕೌಶಲ್ಯವನ್ನು ಹೆಚ್ಚು ಮಾಡೋದಕ್ಕೆ ಈ ಎಲ್ಲ ಚಟುವಟಿಕೆಗಳನ್ನ ಹಮ್ಮಿಕೊಬೋದು. ಅರ್ಥ ಆಯಿತು ಅಲ್ವಾ ಇಷ್ಟೂ? ಇಲ್ಲಿವರೆಗೆ ನಾವು ಭಾಷಾ ಕೌಶಲ್ಯದ ನಾಲ್ಕು ಕೌಶಲ್ಯಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಈ ಭಾಷಾ ಕೌಶಲ್ಯಕ್ಕೆ ತಕ್ಕಂತೆ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ದಾವೆ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ, ಜೊತೆಗೆ ಯಾವ ರೀತಿ ಇಲ್ಲಿ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಪ್ರಶ್ನಾವಳಿ ಮೂಲಕ ತೊಗೊಂಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಓಕೆನಾ? ಹ್ಞೂ ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.